ಇಲ್ಲ, ಹೇಳಿ ಹೇಳಿ ಸರ್.
ಮಾತಾಡ್ತೀನಿ, ನಾನು ಇನ್ನೂ ಹೋಗಿಲ್ಲ ಅಲ್ಲಿಗೆ.
ಹ್ಞೂ ಸರ್.
ಜನರಲ್ ಆಗಿ ಹೇಳ್ಬೇಕಾಗ್ತದೆ. ಅಲ್ಲಿ ನೋಡಿದ ಮೇಲೆ ಮಾತಾಡೋಣ. ಬೇರೆ ಏನಾದ್ರು ಇದ್ರೆ ಕೇಳಿ.
ಸರ್, ಆದ್ರೂ ತುಂಗಭದ್ರಾ ಜಲಾಶಯ ಬಗ್ಗೆ ನಿರ್ಲಕ್ಷ್ಯ ವಹಿಸ್ತಾರೆ ಸರ್ಕಾರ ಅಂತ ಆರೋಪ ಮಾಡ್ತಾರೆ ರೈತರು. ಕೆ ಆರ್ ಸದಸ್ಯತೆಗೆ ಹೋಗ್ತಿದ್ರು ಮೂರ್ ದಿನ ಆದ್ರ ಎಲ್ಲಾ ಜನಗಳು ಸಹ ಆರೋಪ ಮಾಡ್ತಾರೆ.
ರೈತರ ಅಷ್ಟೇ ಅಲ್ಲ ಸರ್, ಆರೋಪ ಮಾಡಕತ್ತಾರೆ ಸರ್.
ಮೂರ್ ದಿನ ಸರ್ ಸಿಎಂ ಅವ್ರು ಬರ್ಲಿಲ್ಲ ಅಂತೇಳಿ
ಒಬ್ರು ಮಾತಾಡ್ರಿ.
ಈ ಘಟನೆ ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸರ್.
ಯಾಕಿಲ್ಲ ಅಂತ ಆರೋಪ ಇದೆ ಸರ್.
ಆ
ರಾಜ್ಯ ಸರ್ಕಾರದ ಹೊಣೆಗೇಡಿತನದಿಂದ ಈ ದುರ್ಘಟನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ.
ನಿಮಗೆ ಬೋರ್ಡ್ ಇದೆ ಅಂತ ಗೊತ್ತಾ?
ಅವ್ರೇನ್ ಹೇಳ್ತಾರೆ ಸರ್?
ಕೇಳಪ್ಪ, Board headed by the chairman appointed by Government of India. ಗೊತ್ತಾಯ್ತಾ? Appointed by whom?
Government of India, Government of India, of India.
Government Government of India. Government of India ಯಾರ ಪಕ್ಷದಲ್ಲಿ ಇರೋದು? ಯಾರ ಪಕ್ಷದ ಅಧಿಕಾರದಲ್ಲಿರೋದು?
B J P.
ಮತ್ತೆ ಅವ್ರ ಮೇಲೆ ಮಾಡಬೇಕಾಗಿರೋದು ಆರೋಪನ?
Sir,
ಈ ನಾನು ಈಗ ರಾಜಕೀಯ ಮಾಡಕ್ ಹೋಗಲ್ಲ.
ಸರ್,
ಕೇಳ್ರಿ, ನೀವು ಕೇಳೋದಕ್ಕೆ ಹೇಳ್ತಾ ಇದ್ದೀನಿ,
ಒಂದ್ ನಿಮಿಷ ಗಡಿ.
ರೈಟ್ ಸರ್.
ಬಟ್ ನಾ ರಾಜಕೀಯ ಮಾಡಕ್ ಹೋಗಲ್ಲ ಇದರಲ್ಲಿ. There is a board headed by the chairman appointed by Government of India. ಅವರು ಸಿ ಡಬ್ಲ್ಯೂ ಸಿನವರು, ಅವರು ಮಾಡಿ ಮಾಡ್ತಾರೆ. ನಮ್ಮ ಅಧಿಕಾರಿನೂ ಕೂಡ ಇರ್ತಾರೆ, ಮೆಂಬರ್ ಇರ್ತಾರೆ. ಸೊ ತೆಲಂಗಾಣದವರು ಇರ್ತಾರೆ, ಆಂಧ್ರ ಪ್ರದೇಶದವರು ಇರ್ತಾರೆ. ಅವರಿಷ್ಟು ಜನ ಸೇರಿ ಬೋರ್ಡ್ ಹಾಕೋದು ಅಲ್ವಾ? ಶಿವಕುಮಾರ್ ಹೇಳಿದ್ದಾರೆ. ಎಲ್ಲ ಡ್ಯಾಮ್ಗಳು, ಇದು ಹಳೆ ಡ್ಯಾಮ್, ಐವತ್ತ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆಯ್ತು. ಇದು ನಲವತ್ತೆಂಟನೇ ಇಸ್ವಿನಲ್ಲಿ ಶುರುವಾಗಿ ಐವತ್ತ ಎರಡು ಐವತ್ತ್ ಮೂರನೇ ಇಸ್ವಿನಲ್ಲಿ ಕಂಪ್ಲೀಟ್ ಆದದ್ದು. ಅವತ್ತಿನಿಂದ ಏನೂ ಆಗಿರ್ಲಿಲ್ಲ, ತೊಂದರೆ ಆಗಿರ್ಲಿಲ್ಲ. ಇವತ್ತು ತೊಂದರೆ ಆಗಿದೆ.
ಹತ್ತೊಂಬತ್ತರಲ್ಲೂ ಆಗಿತ್ತು ಸರ್,
ಆ
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಗೈತೆ.
ಹತ್ತೊಂಬತ್ತರಲ್ಲೂ ಆಗಿತ್ತು ಸರ್.
ಚೈನ್ ಕಟ್ಟಾಗಿತ್ತು ಹಿಂಗೆ ಈ ತರ ಈ ತರ ನೀರು.
ಅಲ್ಲ, ಗೇಟ್ ಗೇಟ್.
ಎಲ್ಲ ಮೇಲ್ ಮಾಡಿ
ಆ
ಸರ್ ಸರ್ ಸರ್.
ವಿರೋಧ ಪಕ್ಷದವರು ನಿಮ್ಮ.
ಬಿಜೆಪಿಯವರು ಗೂಬೆ ಕೂಡಿಸ್ತಕ್ಕಂಥದ್ದೇ ಒಂದು ಕೆಲಸ ಅವ್ರಿಗೆ ಕಸುಬಾಗ್ಬಿಟ್ಟದೆ ಪಾಪ. ನಾನು ಯಾರ ಮೇಲೂ ಗೂಬೆ ಕೂಡಿಸಕ್ ಹೋಗಲ್ಲ. ನಾವು ರೈತರ ಪರ ಇದ್ದೀವಿ, ರೈತರು ತೊಂದರೆ ಆಗದ ರೀತಿ ನೋಡ್ಕೊಳ್ತಕ್ಕಂಥ ಪ್ರಯತ್ನವನ್ನ ಮಾಡ್ತೀವಿ.